ಆತ್ಮೀಯರೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ತಮ್ಮೆಲ್ಲರೂ ಕೂಡ RADAR TV ಗೆ ಸ್ವಾಗತ, ಸುಸ್ವಾಗತ. ನಿಮ್ಮಲ್ಲಿ ಬಹಳಷ್ಟು ಜನ I A S ಮಾಡಬೇಕು, ಕೆ ಎ ಎಸ್ ಮಾಡಬೇಕು, ಅರ್ಥಾತ್ ಯು ಪಿ ಎಸ್ ಸಿ ಅಡಿಯಲ್ಲಿ ಅಥವಾ ಕೆ ಪಿ ಎಸ್ ಸಿ ಅಡಿಯಲ್ಲಿ, ಎಸ್ ಎಸ್ ಸಿ ಅಡಿಯಲ್ಲಿ, I B P S ಅಡಿಯಲ್ಲಿ ನಡೀತಕ್ಕಂಥ ಪರೀಕ್ಷೆಗಳನ್ನು ಬರೆದ್ಬಿಟ್ಟು ಯಾವುದಾದ್ರೂ ಒಂದು ಸರ್ಕಾರ ಉದ್ಯೋಗವನ್ನು ನಾನು ಪಡಿಬೇಕು. ಕೇಂದ್ರ ಸರ್ಕಾರದ ಅಡಿಯಲ್ಲಿ ಆಗಿರ್ಬೋದು, ರಾಜ್ಯ ಸರ್ಕಾರದ ಅಡಿಯಲ್ಲಿ ಆಗಿರ್ಬೋದು, ಅಥವಾ ಸ್ಥಳೀಯ ಸರ್ಕಾರದ ಅಡಿಯಲ್ಲಿ ಆದ್ರೂ ಕೂಡ ಆಗಿರ್ಬೋದು. ಸಂಬಳ ಎಷ್ಟು ಕೊಟ್ಟರು ಕೂಡ ಪರವಾಗಿಲ್ಲ. ಯಾಕಂದ್ರೆ ಈ ಸಮಾಜ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಯನ್ನ ಸರ್ಕಾರಿ ಉದ್ಯೋಗ ಅನ್ನುವಂಥ ಒಂದು ಮಾನದಿಂದ ಅಳೆ ಮಾನದಂಡದಿಂದ ಅಳಿತಾ ಇದೆ ಅನ್ನುವಂಥದ್ದು ಬಹಳಷ್ಟು ಜನರ ಮನಸ್ಸಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಸರ್ಕಾರಿ ಉದ್ಯೋಗವನ್ನ ಪಡೆದೇ ಇರತಕ್ಕಂಥವ್ರು ಯಾರು ಜೀವನನೇ ಮ- ಮಾಡ್ತಾ ಇಲ್ಲ ಅನ್ನುವಂತಹ ಒಂದು ಮಟ್ಟಕ್ಕೂ ಕೂಡ ಬಹಳಷ್ಟು ಜನ ಯೋಚನೆ ಮಾಡ್ತಾ ಇದ್ದೀರಾ. ಇರ್ಲಿ, ಸೊ ಒಂದು ಎಚ್ಚರಿಕೆ ಮಾತನ್ನ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಮೊದಲು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ನನ್ನ ಆ, ಸ್ನೇಹಿತನ ಜೀವನದಲ್ಲಿ ನಡೆದಂತ ಒಂದು ಘಟನೆ, ಅದನ್ನ ಮೊದಲು ಹೇಳ್ಬಿಡ್ತೀನಿ. ಇವತ್ತು ಮಧ್ಯಾಹ್ನ ನಾನು ಅವ್ರ ಮನೆಗೆ ಹೋಗ್ತೀನಿ. ಆ, ಅವನೇ ಫೋನ್ ಮಾಡ್ಕೊಂಡು ಕರೆಸ್ತಾನೆ. ಮನೆಗೆ ಹೋದ ಸಂದರ್ಭದಲ್ಲಿ ಆ, ಅರುಣ್ ನಮ್ಮ ಮನೆಗೆ ಬಾ, ಇಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ಅಂತಂದ್ಬಿಟ್ಟು ಹೇಳ್ತಾನೆ. ಸರಿ ಆಯ್ತು, ಏನು ಅಂತಂದ್ಬಿಟ್ಟು ಹೋದೆ. ನಾನು ಮಧ್ಯಾಹ್ನ ಅವ್ರ ಮನೆಗೆ ಹೋಗ್ತೀನಿ. ಮಧ್ಯಾಹ್ನ ಅವ್ರ ಮನೆಗೆ ಹೋದಾಗ ಅವ್ರ ಅಪ್ಪಾಜಿ ಅವರಮ್ಮ ಸಾಕಷ್ಟು ಬೈದು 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 ಹಾಕ್ಬಿಟ್ರು. ನನ್ನ ಎದುರಿಗೆ ಬೈದು ಬಿಟ್ರು. ಹೋಗ್ಲಿ ಬಿಡಮ್ಮ, ಯಾಕಮ್ಮ, ಏನಾಯ್ತು, ಏನು, ಎಲ್ಲವನ್ನ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಅವ್ರ ಅಪ್ಪ ಅಮ್ಮ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಇವನಿಗೋಸ್ಕರ ಎಷ್ಟೊಂದು ಖರ್ಚು ಮಾಡಿದೆ ನಾನು. ಹಾ ಬಿ ಎ ಮಾಡ್ತೀನಿ ಅಂತ ಹೇಳ್ದ, ಬಿ ಎ ಓದಿಸಿದೆ. ಎಂ ಎ ಮಾಡ್ತೀನಿ ಅಂತ ಅಂತ ಹೇಳಿದ, ಎಂ ಎನು ಕೂಡ ಮಾಡಿಸಿದೆ. ಅಷ್ಟೆಲ್ಲ ಆದ್ಮೇಲೆ ನಾನು I A S officer ಆಗೇ ಆಗ್ತೀನಮ್ಮ ಅಂತ ಮಟ್ಟು ಹೇಳಿ ನಾಲ್ಕು ವರ್ಷಗಳ ಕಾಲ ಓದಿದ. ದುಡಿಯೋ ಟೈಮಲ್ಲಿ ದುಡಿಲಿಲ್ಲ ಅವನು. ಓದ್ತೀನಿ ಓದ್ತೀನಿ ಅಂತ ಮಟ್ಟು ಹೇಳ್ದ, ಓದ. ಬಟ್ ಪ್ರತಿ ಬಾರಿ ಕೂಡ ಒಂದು ಮಾರ್ಕ್ಸು, ಎರಡು ಮಾರ್ಕ್ಸು, ಆ ಮೂರು ಮಾರ್ಕ್ಸು, ನಾಲ್ಕು ಮಾರ್ಕ್ಸು ಇಷ್ಟಿಷ್ಟರಲ್ಲೇ ಹೋಗ್ತಾ ಇದೆ. ಇವನಿಗೆ ಉದ್ಯೋಗ ಅಂತಕ್ಕಂಥದ್ದು ಸಿಗಲೇ ಇಲ್ಲ. ಇಂತಹ ಮಗನನ್ನ ಕಟ್ಕೊಂಡು ನಾವ್ ಏನ್ ಮಾಡ್ಬೇಕಾಗಿದೆ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ರು. ಬಹಳಷ್ಟು ದುಃಖಿತರಾಗಿದ್ರು. ಅವರಮ್ಮ ಜೋರಾಗಿ ಅಳ್ಲಿಕ್ಕೆ ಪ್ರಾರಂಭ ಮಾಡ್ಬಿಟ್ರು. ಯಾಕೆ ಅಂತಂದ್ರೆ, ನೋಡಪ್ಪ, ನಮ್ದಂತೂ ಜಮೀನಿಲ್ಲ, ಏನಿಲ್ಲ, ಇಂಥದ್ದೊಂದು ಮನೆ ಇಟ್ಕೊಂಡಿದೀವಿ. ಆ ಇವನೇನೋ ದುಡ್ಕೊಳಕ್ಕೆ, ನಮಗೆ ದುಡ್ದಾಕೋದ್ ಬೇಡಪ್ಪ, ಅವನ್ ಜೀವನ ಅವ್ನ್ ನೋಡ್ಕೊಂಡ್ರೆ ಸಾಕಾಗಿದೆ ಅಂತ ಬಿಟ್ಟು ನಾವ್ ಇದ್ ಮಾಡಿದ್ವಿ. ಇವನು ಓದ್ತೀನಿ ಓದ್ತೀನಿ ಅಂತ ಬಿಟ್ಟು ಹೇಳಿ ಓದಿ ಏನ್ ದಬ ಹಾಕಿದ ನೋಡು ಅಂತ ಬಿಟ್ಟು ಹೇಳಿದ್ರು. ಆಗ ನಾನು ಏನ್ ಹೇಳಿದೆ ಅಂತಂದ್ರೆ, ಅಲ್ಲಮ್ಮ, ಓದಿದವರು ಎಲ್ಲರೂ ಕೂಡ ಉದ್ಯೋಗ ಸಿಗೋದಿಲ್ಲಮ್ಮ. ಯಾಕಂತಂದ್ರೆ ರೀಸೆಂಟ್ ಆಗಿ ವಿಲೇಜ್ ಅಕೌಂಟೆಂಟ್ ಎಕ್ಸಾಮಿನೇಷನ್ ಅಂತಕ್ಕಂಥದ್ದು ನಡೀತು. ಇರೋ ಒಂದು ಸಾವಿರ ಪೋಸ್ಟ್ಗೆ ಐದು ಲಕ್ಷ ಬರೆದಿದ್ದಾರೆ. ಐದು ಲಕ್ಷ ಜನರಲ್ಲಿ ಕೇವಲ ಒಂದು ಸಾವಿರ ಜನರನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ಳುವಂಥದ್ದು. ಇನ್ನು ನಾಲ್ಕು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಜನ ಆಯ್ಕೆ ಮಾಡ್ಕೊಳ್ಳೋದಿಲ್ಲಮ್ಮ. ಎಲ್ರಿಗೂ ಕೂಡ ಸರ್ಕಾರನೂ ಕೂಡ ಉದ್ಯೋಗ ಕೊಡಕ್ ಆಗಲ್ಲ ಅಂತ ಬಿಟ್ಟು ಹೇಳಿದೆ ನಾನು. ಎಷ್ಟು ಸಾಧ್ಯವಾಗುತ್ತೋ ನನ್ನ ಕಡೆಯಿಂದ ಮನವರಿಕೆ ಮಾಡ್ಲಿಕ್ಕೆ ಅಷ್ಟು ಮನವರಿಕೆಯನ್ನು ಕೂಡ ಅವರಿಗೆ ಅವನ ಎದುರೇ ಮಾಡಿದೆ ನಾನು. ಆದ್ರೆ ಅವ್ರು ಯಾರು ಕೂಡ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಅಂಥದ್ದು ಓದಂಥದ್ದು ಯಾಕೆ ಬೇಕಾಗಿತ್ತಪ್ಪ, ಏನಾದ್ರು ಕೆಲಸ ಮಾಡ್ಬೋದಾಗಿತ್ತಲ್ಲ, ಹಾಗೆ ಹೀಗೆ ಅಂತ ಬಿಟ್ಟು ಹೇಳಿದ್ರು. ಆಗ ಅವನು ಏನ್ ಹೇಳ್ದ ಅಂತಂದ್ರೆ, ಇಲ್ಲಣ್ಣ, ನನ್ನ ಜೀವನದಲ್ಲಿ ನಾನು ಬಹಳ ದೊಡ್ಡ ತಪ್ಪು ಮಾಡ್ಬಿಟ್ಟಿದ್. ನಾನು ಸರ್ಕಾರಿ ಉದ್ಯೋಗ ಸರ್ಕಾರಿ ಉದ್ಯೋಗ ಅಂತ ಅನ್ಕೊಂಡು ಬೇರೆ ಯಾವ ಕೆಲಸನೂ ಕೂಡ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನಾನು ಉದ್ಯೋಗ ಪಡೆದೇ ಪಡಿತೀನಿ ಅಂತ ಬಿಟ್ಟು ಓದ್ಕೊಂಡು ಓದ್ಕೊಂಡು ಇದ್ ಮಾಡ್ಕೊಂಡೆ. ಈಗ ಏನಾಯ್ತಂದ್ರೆ ಅವನಿಗೆ ಏಜ್ ಬಾರ ಆಗಿದೆ.
ನಿನ್ನೆ ಒಂದು ಏಜ್ ಬಾರ್ ಆಯ್ತು. ಇನ್ನು ಯಾವುದೇ ಪರೀಕ್ಷೆಗಳಿಗೆ ಅವನು ಉದ್ಯೋಗ, ಯಾವುದೇ ಪರೀಕ್ಷೆಗಳನ್ನ ಅ- ಯಾವುದೇ ಉದ್ಯೋಗವನ್ನ ಅರಸಿ ಪರೀಕ್ಷೆನ ಬರೀಲಿಕ್ಕೆ ಬೇಕಾದಂತ ಅರ್ಹತೆಗಳನ್ನ ಏಜ್ನಿಂದ ಅವನು ಕಳ್ಕೊಂಡ್ಬಿಟ್ಟಿದ್ದಾನೆ. ಹ್ಮ್ ಕೆಟಗರಿ ಅದೆಲ್ಲ ಇರ್ಲಿ, ಬಟ್ ಏಜ್ ಬಾರ್ ಅಂತ ಬಿಟ್ಟು ಆಯ್ತು. ಅವನೇನ್ ಹೇಳ್ತಾ, ಅಣ್ಣ, ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ಬರೇ ಓದೋ ಕೆಲಸನೇ ಮಾಡಿದೆ ನಾನು. ಓದಿ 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 ನಾಲೆಡ್ಜ್ ಅಂತೂ ವೃದ್ಧಿ ಮಾಡ್ಕೊಂಡೆ. ಆದ್ರೂ ಕೂಡ ಪ್ರಶ್ನೆ ಪತ್ರಿಕೆಗೆ ನನಗೆ ಸಮಂಜಸವಾದಂತ ಉತ್ತರಗಳನ್ನ ಪಾಸ್ ಮಟ್ಟಿಗೆ ಕೊಡ್ಲಿಕ್ಕೆ ನನಗೆ ಆಗ್ಲೇ ಇಲ್ಲ. ಸ್ವ ಸ್ವಲ್ಪದರಲ್ಲೇ ಹೋಗ್ಬಿಡ್ತು. ಬಟ್ ಈಗ ನಾನು ಏನ್ ಮಾಡೋಣ ಅಂತ ಮಟ್ಟ ಹೇಳ್ದ. ಸೊ ಅದಕ್ಕೆ ನಾನು ಏನ್ ಹೇಳಿದೆ, ಖಾಸಗಿ ಕೆಲಸಗಳು ಇದ್ದೇ ಇರ್ತಾವಪ್ಪ, ಖಾಸಗಿ ಕೆಲಸಗಳನ್ನ ನೀನು ಮಾಡ್ಕೋ ಅಂತ ಮುಟ್ಟು ಹೇಳಿದೆ. ಇವತ್ತು ಒಂದು ಕಡೆಗೆ ಕರ್ಕೊಂಡು ಕೂಡ ಹೋಗಿದ್ದೆ. ಒಂದು ಕಡೆಗೆ ನಾವು ಸೆಟ್ಲು ಕೂಡ ಆಗುವಂತ ವ್ಯವಸ್ಥೆ ಆಗ್ತಾ ಇದೆ. ನಾಳೆ ಅವನಿಗೆ ಉದ್ಯೋಗನೂ ಕೂಡ ಸಿಗ್ತಾ ಇದೆ. ಒಂದು ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ಅದೇ ಉದ್ಯೋಗ ಮಾಡಪ್ಪ ಅಂತ ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಆದ್ಮೇಲೆ ಈ ಒಂದು ವಿಚಾರವನ್ನ ತಮ್ಮ ಮುಂದೆ ಯಾಕೆ ಇಡ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮಲ್ಲೂ ಕೂಡ ಬಹಳಷ್ಟು ಜನ ನೋಡಿ, ಅಟ್ಲೀಸ್ಟ್ ಖಾಸಗಿ ಹುದ್ದೆಯನ್ನ ಮೊದಲು ಖಾತ್ರಿ ಮಾಡ್ಕೊಳ್ಬೇಕು. ಖಾಸಗಿ ಹುದ್ದೆಯನ್ನ ಖಾತ್ರಿ ಮಾಡ್ಕೊಳ್ಬೇಕು, ಇಲ್ಲ ಕೌಶಲ್ಯಗಳನ್ನಾದ್ರೂ ಬೆಳೆಸ್ಕೊಳ್ಬೇಕು. ಹ್ಮ್ ಕಂಪ್ಯೂಟರ್ ಗೊತ್ತಿಲ್ಲ, ಕಂಪ್ಯೂಟರ್ನ ಚೆನ್ನಾಗಿ ಕಲ್ತ್ಕೊಳ್ಳಿ. ಇಂಗ್ಲಿಷ್ ನಾಲೆಡ್ಜ್ ಬೇಕಾಗುತ್ತೆ, ಇಂಗ್ಲಿಷನ್ನು ಕೂಡ ಚೆನ್ನಾಗಿ ಕಲ್ತ್ಕೊಳ್ಳಿ. ಬೇಕಾಗಿರ್ತಕ್ಕಂಥ ಬೇಸಿಕ್ ನಾಲೆಡ್ಜ್ ಬೇಕು, ಅದನ್ನು ಕೂಡ ತಗೊಳ್ಳಿ. ಆದರೆ ಜೊತೆ ಜೊತೆಗೆ ನೀವು ಯಾವ್ದಾದ್ರು ಖಾಸಗಿ ಉದ್ಯೋಗವನ್ನ ಮಾಡ್ಲಿಕ್ಕೆ ಸಾಧ್ಯವಾಯ್ತು ಅಂದ್ರೆ ಆ ಕೆಲಸವನ್ನು ಕೂಡ ಮಾಡಲೇಬೇಕು. ಸರ್ಕಾರಿ ಉದ್ಯೋಗ ನನಗೆ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಒಂದು ದೃಷ್ಟಿಕೋನದಲ್ಲಿ ಕೇವಲ ಓದ್ತಕ್ಕಂಥದ್ದನ್ನ ಮಾಡಿದ್ರೆ, ಆ ಯಾಕೆಂತಂದ್ರೆ ಮೊದ್ಲೇ ಗೊತ್ತಿರೋ ಹಾಗೆ ಇವನ್ ಜೀವನದಲ್ಲಿ ಆಗಿರ್ತಕ್ಕಂಥದ್ದು ಅದೇ. ಯಾಕಂದ್ರೆ ಸಾಮಾನ್ಯವಾದಂಥ ವ್ಯಕ್ತಿ ಏನಲ್ಲ ಅವನು, ಸಾಕಷ್ಟು ನಾಲೆಡ್ಜ್ ಅನ್ನು ಸಂಪಾದನೆ ಮಾಡ್ಕೊಂಡಿರ್ತಕ್ಕಂಥವ್ನು ಹ್ಮ್ ಆದ್ರಿಂದ ಹಿಂದೆ ಹಿಂದೆ ಯಾವುದೋ ಒಂದು ಪೋಸ್ಟ್ ಕೂಡ ಆಗುವಂತ ಹಂತದಲ್ಲಿ ಇತ್ತು. ಸಾಕಷ್ಟು ದುಡ್ಡನ್ನ ಕೇಳಿದ್ರು, ದುಡ್ಡನ್ನ ಕೊಡ್ಲಿಕ್ಕೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಅವನು ಹೋಗ್ಲಿಲ್ಲ. ಅದನ್ನ ಆ ನೋವನ್ನು ಕೂಡ ತೋಡ್ಕೊಂಡ. ಇಂಥದ್ರ ನಡುವೆ ನೋಡಿ, ಯಾರೆಲ್ಲರೂ ಕೂಡ ಬಡವರು ಇದ್ರೋ ಚೆನ್ನಾಗಿ ಅಧ್ಯಯನ ಮಾಡಿ. ಆದ್ರೆ ಆದ್ರೆ ಅದ್ರ ಜೊತೆ ಜೊತೆಗೆ ಯಾವ್ದಾದ್ರೂ ಒಂದು ಉದ್ಯೋಗವನ್ನು ಕೂಡ ನೀವು ಮಾಡ್ಕೊಳ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಮೊದಲು ಜೀವನವನ್ನು ರೂಪಿಸ್ಕೊಳ್ಬೇಕು. ನಾವು ಗಟ್ಟಿಯಾಗಿತ್ತು ಅಂತಂದ್ರೆ, ನಾವು ಬೇರೂಡಿದ್ವಿ, ಏನಾದ್ರೂ ಕೆಲಸಗಳನ್ನ ನಾವು ದಕ್ಕಿಸ್ಕೊಳ್ಬೋದಾಗಿದೆ ಅಲ್ವಾ? ಇಲ್ಲ ನಾನು ಸ್ವಲ್ಪ ಅಲ್ಪ ಸ್ವಲ್ಪ ಜಮೀನಿದೆ, ಆ, ಅಥವಾ ತಂದೆ ತಾಯಿ ಮಾಡಿರ್ತಕ್ಕಂಥ ಆಸ್ತಿ ಸ್ವಲ್ಪ ಒಂದು ಹಂತದವರೆಗಿದೆ, ನಾನು ಮಾಡದೇ ಇದ್ರು ನಡೀತದೆ ಅಂತಂದ್ರೆ ನೀವು ಓದ್ಕೊಳ್ಳಿ, ತೊಂದರೆ ಇಲ್ಲ. ಆದ್ರೆ ಬಹಳಷ್ಟು ಬಡತನದಲ್ಲಿದ್ದಾರೆ ಅಂದಾಗ ಆ, ಈ ಸಂದರ್ಭದಲ್ಲಿ ನೋಡಿ ಎಷ್ಟೊಂದು ಭ್ರಷ್ಟಾಚಾರಗಳು ಆಗ್ತಾ ಇದಾವೆ. ನೀವು ಬಹಳ ದೊಡ್ಡ ಪ್ರಮಾಣದಲ್ಲಿ ಓದ್ಕೊಂಡಿದ್ದೀರಾ ಅಂತಂದ್ರೂ ಕೂಡ ಪ್ರಾಮಾಣಿಕತೆಗೆ ಬೆಲೆ ಇಲ್ಲದೆ ಇರತಕ್ಕಂಥ ಒಂದು ಸನ್ನಿವೇಶ ಇವತ್ತು ನಿರ್ಮಾಣ ಆಗಿದೆ. ಹ್ಮ್ ಇವತ್ತು ಯಾರೆಲ್ಲರೂ ಕೂಡ ಅಪಾಯಿಂಟ್ ಆಗಿದ್ದಾರೆ ರೀಸೆಂಟ್ ಆಗಿ, ಅವ್ರು ನೋಡಿ, ನಾನು ಯಾರಿಗೂ ಕೂಡ ಡಿಮೋಟಿವೇಟ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇಲ್ಲ ನಾನು, ಬಟ್ ವಾಸ್ತವನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡಿದ್ದೀನಿ. ನನ್ನ ಸ್ನೇ- ಸ್ನೇಹಿತನ ಜೀವನದಲ್ಲಿ ಆದಂತಹದ್ದು ತಮ್ಮ ಜೀವನದಲ್ಲಿ ಆಗಲು ಆ ಯಾವುದೇ ಕಾರಣ ಕೂಡ ಆಗಬಾರದು ಅನ್ನುವಂಥ ಉದ್ದೇಶದ ಹಿನ್ನೆಲೆಯಲ್ಲಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅವನು ಬಹಳಷ್ಟು ಗೋಳಾಡ್ಬಿಟ್ಟ. ಗೋಳಾಡ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಇನ್ನು ಲೈಫ್ ಬಹಳ ದೊಡ್ಡದಾಗಿದೆ, ಮಾಡ್ಕೊಂಡು ಹೋಗ್ಬೋದು. ಹ್ಮ್ ಯಾಕಂದ್ರೆ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವರೆಲ್ಲರೂ ಕೂಡ ಸರ್ಕಾರಿ ಉದ್ಯೋಗಗಳೆಲ್ಲ ಇಲ್ಲ ಅಲ್ವಾ? ಖಾಸಗಿನಲ್ಲಿ ಇದ್ಕೊಂಡೇ ಏನ್ ಮಾಡಿದ್ದಾರೆ ಅಂತಂದ್ರೆ ಅನೇಕ ಜನರಿಗೆ ಉದ್ಯೋಗವನ್ನ ಕೊಡ್ತಕ್ಕಂಥ ಕೆಲಸಗಳನ್ನ ಅವ್ರು ಮಾಡಿದ್ದಾರೆ. ಆದ್ರಿಂದ ಕೇವಲ ಒಂದಕ್ಕೆ ಸ್ಟಿಕ್ಕನ್ ಆಗ್ತಕ್ಕಂಥದ್ದಲ್ಲ, ಎಲ್ಲಾ ಕೆಲಸಗಳನ್ನ ಒಂದು ಗೊತ್ತಿಲ್ಲ ಅಂದ್ರೆ ಒಂದು ನಮಗೆ ಗೊತ್ತಿರಬೇಕಾಗ್ತದೆ. ಹಾ, ಓದ್ಕೊಳ್ಳಿ, ಜೊತೆ ಜೊತೆಗೆ ಖಾಸಗಿ ಕೆಲಸಗಳನ್ನು ಕೂಡ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಕೌಶಲ್ಯಗಳನ್ನಾದ್ರೂ ಬೆಳೆಸ್ಕೊಳ್ಳಿ ಅಂತ ಮಟ್ಟ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.